ಮಾನ್ವಿಯಲ್ಲಿ 75ನೇ ವರ್ಷದ ಸಂವಿಧಾನ ಸಮರ್ಪಣಾ ದಿನಾಚರಣೆ ಕಾರ್ಯಕ್ರಮ ಉದ್ಘಾಟಿಸಿದ ಶಾಸಕ ಹಂಪಯ್ಯ ನಾಯಕ್. ಸಂವಿಧಾನ ಉತ್ಸವ ಸಮಿತಿ ಮಾನ್ವಿ ವತಿಯಿಂದ 75ನೇ ವರ್ಷದ ಸಂಭ್ರಮಾಚರಣೆ ದಿನಾಚರಣೆ ಮಾನ್ವಿ ಪಟ್ಟಣದ ಟಿಎಪಿಸಿಎಂಎಸ್ ಆವರಣದಲ್ಲಿ ನಡೆದ ಕಾರ್ಯಕ್ರಮ. ಅಂಬೇಡ್ಕರ್ ಸಂವಿಧಾನ ನಮಗೆ ದೊಡ್ಡ ಗ್ರಂಥ, ಮೆರವಣಿಗೆಯಲ್ಲಿ ಸಾವಿರಾರು ಜನರು ಭಾಗಿ. ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ಬರೆದಿರುವ ಸಂವಿಧಾನ ಗ್ರಂಥವು ಪ್ರತಿಯೊಬ್ಬರಿಗೂ ಕಾನೂನಿನ ಶ್ರೀರಕ್ಷೆ ಇದ್ದ ಹಾಗೆ ಎಂದು ಶಾಸಕ ಹಂಪಯ್ಯ ನಾಯಕ್ ತಿಳಿಸಿದರು. ರಾಯಚೂರು ಮಾನ್ವಿ ಪಟ್ಟಣದ ಟಿಎಪಿಸಿಎಂ ಆವರಣದಲ್ಲಿ ಜರುಗಿದ 75ನೇ ವರ್ಷದ ಸಂವಿಧಾನ ಉತ್ಸವ ಸಮಾರಂಭವನ್ನು ಉದ್ಘಾಟನೆ ಮಾಡಿದರು. ಅಂಬೇಡ್ಕರ್ ಅವರು ಸಂವಿಧಾನ ಬರೆದಿದ್ದೇ ಇದ್ರೆ ನಾವು ಯಾವ ಸ್ಥಿತಿಯಲ್ಲಿ ಇರುತ್ತಿದ್ದೆವು? ಅಂಬೇಡ್ಕರ್ ಅವರ ಸಂವಿಧಾನದಿಂದಲೇ ನಾನು ಶಾಸಕನಾಗಿ ವೇದಿಕೆ ಮೇಲೆ ನಿಂತು ಮಾತನಾಡುವ ಅವಕಾಶ ಸಿಕ್ಕಿದೆ ಎಂದರು. MD Gous, NKS TV4 news, Manvi.
ಸಂವಿಧಾನ ಬರೆದಂಥ ಅವರು ಸಂವಿಧಾನ ಒಂದು ದಿನ ಮೊದಲು ಕೂಡ ಇತ್ತು ಇದು. ಆದರೆ ಅದು ಈ ದೊಡ್ಡ ಪ್ರಮಾಣದಲ್ಲಿ ಇಂಥ ಒಂದು ಇದರಲ್ಲಿ ಈ ಒಂದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಉತ್ಸವ ಸಮಿತಿ ಇರಲಿಲ್ಲ. ಹೀಗಾಗಿ ಇಂಥ ಒಂದು ಸಂವಿಧಾನ ಉತ್ಸವ ಸಮಿತಿ ಮಾನವೀಯರು ಮಾಡಿದಂಥ ಒಂದು ಇವತ್ತು ಅತಿ ದೊಡ್ಡ ಸಂಗತಿ ತಪ್ಪಾಗಲ್ಲ. ಇಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮಾಡಿದಂಥ ಒಳ್ಳೆಯ ಕೆಲಸ ಇನ್ನು ಯಾರು ಮಾಡೋಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥ ಮಾತು ಕೂಡ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಅವರು ಪಡ್ತಕ್ಕಂಥ ಕಷ್ಟ ದುಃಖ ಇದರಲ್ಲಿ ಇವತ್ತ ಎಲ್ಲ ಜಾತಿ ಜನಾಂಗದ ಎಲ್ಲ ಜನರಿಗೂ ತಮ್ಮದೇ ಆದಂಥ ಒಂದು ರೀತಿಯಲ್ಲಿ ಪ್ರತಿಯೊಂದು ಜನಾಂಗದವರು ತಮ್ಮದೇ ಆದಂಥ ಒಂದು ರೀತಿಯಲ್ಲಿ ಸಂವಿಧಾನ ರಚನೆ ಮಾಡಿ ಇವತ್ತು ಮಕ್ಕಳ, ವೃದ್ಧರನ್ನ, ಹುಡುಗರ, ಯುವಕರನ್ನ ಮೇಲಕ್ಕೆತ್ತಕ್ಕಂಥ ಕೆಲಸ ಒಂದು ಅವರ ಒಂದು ಇದರಲ್ಲಿ ಇವತ್ತು ನಾವೆಲ್ಲರೂ ಇವತ್ತು ಈ ವೇದಿಕೆ ಮೇಲೆ ಕುಂತು, ಮುಂಭಾಗದಲ್ಲಿ ಕುಂತು ವೀಕ್ಷಣೆ ಮಾಡ್ತಕ್ಕಂಥದ್ದು, ಮಾತಾಡ್ತಕ್ಕಂಥದ್ದು ಇವತ್ತು ಆಗಿದೆ ಅಂತಕ್ಕಂಥ ಮಾತು ಕೂಡ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.
ಇವತ್ತು ಇದಕ್ಕಿಂತ ಮುಂಚೆ ನಾವು ನೀವೆಲ್ಲರೂ ಪಡ್ತಕ್ಕಂಥ ಕಷ್ಟ ಸುಖಗಳು ನಮ್ಮ ಹಿರಿಯರಿಗೆ ಅನುಭವಿಸಿದ್ದಾರೆ. ಎಲ್ಲೋ ಒಬ್ಬರು ಇದ್ದರೆ ಇರ್ಬೋದು ಅಂತ ನಾವು ಇಲ್ಲಿ ಕುಂತಂಥವರು, ವೇದಿಕೆ ಮೇಲಿದ್ದಂಥವ್ರು ಯಾರಿಗೂ ನಮಗೂ ಅರಿವೇ ಇಲ್ಲ. ಡಾಕ್ಟರ್ ಅಂಬೇಡ್ಕರ್ ಅವರ ಒಂದು ಕೊಟ್ಟಂಥ ಕೊಡುಗೆ ನಮಗೆ ಅರ್ಥ ಆಗೋದಿಲ್ಲ. ಯಾಕಂದ್ರೆ ಅದ್ರ ದುಃಖನೇ ನಮಗೆ ಗೊತ್ತಿಲ್ಲ, ಅದರ ಕಷ್ಟನೇ ನಮಗೆ ಗೊತ್ತಿಲ್ಲ. ಹೀಗಾಗಿ ಇಂದಿನ ಯಜಮಾನರು ಹೆಂಗಾರಲ್ಲ ಅವ್ರಿಗೆ ಗೊತ್ತು. ಡಾಕ್ಟರ್ ಅಂಬೇಡ್ಕರ್ ಸಾಹೇಬರು ಕಷ್ಟಪಟ್ಟಂಥ ದಿನಗಳೇನಿದಾವ, ಅಷ್ಟೇ ಸುಖವಾದ ದಿನಗಳು ಇವತ್ತಿನ ದಿವಸ ಇವತ್ತು ನಮ್ಮೆಲ್ಲರಿಗೆ ಕೊಟ್ಟು ಹೋಗಿದ್ರು ಅಂತಕ್ಕಂಥ ಮಾತು ಕೈ ಎತ್ತಿ ಹೇಳ್ಬೇಕಾಗುತ್ತೆ. ಇವತ್ತು ಅಂಬೇಡ್ಕರ್ ಅವರ ಸಂವಿಧಾನ ಬರೆದಿದ್ರೆ ಇವತ್ತು ನಾವು ಇಷ್ಟು ಜನ ಇಷ್ಟು ಮಂದಿ ಏನಪ್ಪ ಅಂದ್ರೆ ವೇದಿಕೆ ಮೇಲೆ ನಾವು ಕೂಡುತ್ತಿದ್ದಿಲ್ಲ, ಒಬ್ರಿಗೊಬ್ಬರು ಮಾತಾಡ್ತಿದ್ದಲ್ಲ, ಒಬ್ಬರೊಬ್ಬರು ಚರ್ಚೆ ಮಾಡ್ತಿದ್ದಲ್ಲ, ಒಬ್ಬರೊಬ್ಬರು ನೋಡ್ತಿದ್ದಲ್ಲ, ಆಡ್ತಿದ್ದಲ್ಲ. ಅಂತ ಒಂದು ಶ್ರೇಷ್ಠವಾದಂಥ ಶಕ್ತಿ ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮಗೆಲ್ಲ ಕೊಟ್ಟು ಹೋಗಿದ್ದಾರೆ ಅಂತಕ್ಕಂಥ ಮಾತು ನಾವು ನೀವೆಲ್ಲರೂ ತಿಳ್ಕೊಳ್ಬೇಕು.